Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇಡೀ ರಾಜ್ಯದ ಇತಿಹಾಸದಲ್ಲಿಯೇ ಅತಿ ದೊಡ್ಡ ಬ್ಯಾಂಕ್ ದರೋಡೆಯೊಂದು ನಡೆದಿದೆ. 58 ಕೆಜಿ ಚಿನ್ನ, 975 ಗ್ರಾಂ ಚಿನ್ನ ಬರೋಬ್ಬರಿ ಇದು. ರಾಜ್ಯದಲ್ಲಿಯೇ ಕಂಡು ಕೇಳರಿಯದಂತಹ ಬ್ಯಾಂಕ್ ದರೋಡೆಯೊಂದು ನಡೆದಿದೆ. 50 ಕೆಜಿ 58 ಕೆಜಿಯ 975 ಗ್ರಾಂ ಚಿನ್ನವನ್ನ ಕದ್ದೊಯ್ದಿದ್ದಾರೆ. ಕೆನರಾ ಬ್ಯಾಂಕ್ನಲ್ಲಿದ್ದ 58 ಕೆಜಿ 975 ಗ್ರಾಂ ಚಿನ್ನವನ್ನ ಲೂಟಿ ಮಾಡಿದ್ದಾರೆ. ಬಸವನಬಾಗೇವಾಡಿ ತಾಲೂಕಿನ ಮನಗೂಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. Vijayapura ದ ಬಸವನಬಾಗೇವಾಡಿ ತಾಲೂಕಿನ ಮನಗೂಳಿಯಲ್ಲಿ ಚಿನ್ನವನ್ನ ಕದ್ದೊಯ್ದಿದ್ದಾರೆ. ಮೇ 25ರಂದು ಕೆನರಾ ಬ್ಯಾಂಕ್ನಲ್ಲಿ ನಡೆದಿರುವಂತಹ ಕಳ್ಳತನ. 6ರಿಂದ 8 ಜನರಿದ್ದಂತಹ ಖದೀಮರ ಗ್ಯಾಂಗ್ನಿಂದ ಕುಕೃತ್ಯ ದುಷ್ಕೃತ್ಯ ನಡೆದಿದೆ. Vijayapura SP Lakshmana Nimbargi ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪಕ್ಕಾ ಪ್ಲಾನ್ ಮಾಡಿಕೊಂಡೇ ದರೋಡೆ ಮಾಡಿದ್ದಾರೆ ಈ ಕಳ್ಳರ ಗ್ಯಾಂಗ್. ಬ್ಯಾಂಕ್ ಲಾಕರ್ನ ನಕಲಿ ಕೀಯನ್ನ ಬಳಸಿ ಕೃತ್ಯವೆಸಗಿರುವುದು ಕೂಡ ಇಲ್ಲಿ ಪತ್ತೆಯಾಗಿದೆ. ಇನ್ನು ಪ್ರವೇಶ ದ್ವಾರದ ಬೀಗವನ್ನ ಒಡೆದು ಬ್ಯಾಂಕ್ ಒಳಗೆ ಏಕಾಏಕಿ ನುಗ್ಗಿದ್ದಾರೆ ಕಳ್ಳರು. ಸಿನಿಮೀಯ ಸ್ಟೈಲ್ನಲ್ಲಿ ಇಲ್ಲಿ ಲಾಕ್ ಮಾಡಿದ್ದಾರೆ. ಬ್ಯಾಂಕ್ ಲಾಕರ್ನ ಕೀಯನ್ನ ಬಳಸಿ ಚಿನ್ನ ನಗದನ್ನ ಕದ್ದು ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಸೈರನ್ ಆಫ್ ಮಾಡಿ ನಕಲಿ ಕೀಯನ್ನ ಬಳಸಿ ಲಾಕರ್ ಓಪನ್ ಮಾಡಿದ್ದಾರೆ. ಚಿನ್ನಾಭರಣ ಇಟ್ಟಿದ್ದಂತ ಒಂದು ಲಾಕರ್ ಮಾತ್ರ ಓಪನ್ ಮಾಡಿ ಈ ಕೃತ್ಯವನ್ನ ಎಸಗಿದ್ದಾರೆ. ಅಂದ್ರೆ ಈ ಎಲ್ಲಾ ಮಾಹಿತಿ ಗೊತ್ತಿರುವಂತಹ ವ್ಯಕ್ತಿಯೇ ಇಲ್ಲಿ ಪ್ಲಾನ್ ಮಾಡದಂತೆ ಕಾಣ್ತಾ ಇದೆ.
ನಮ್ದು ಯಾವಾಗ ಇದು ತುಡಗಾಗೈತೆ ನಮಗೆ ಗೊತ್ತಾಗೈತೆ ರೀ. ನಾವು ಬಂದೇವಿ, ನಮ್ಮ ಬಂಗಾರ ನಾವು ಇಟ್ಟೇವ್ರಿ ಇಲ್ಲೇ. ಇಲ್ಲ ಎಲ್ಲ ನಮ್ಮ ವ್ಯವಹಾರ ಎಲ್ಲ ಕೆನರಾ ಬ್ಯಾಂಕಿಂದ ರೀ. ಇಲ್ಲಿ ಎಷ್ಟು ಬಂಗಾರ ನಮ್ಗೆ ಭಾಳ ಹೊತ್ತಾತ್ರಿ ನಾವು ನೋಡತ್ತೀವಿ, ಏನು ಹೇಳ್ತಾರೆ ಏನಿಲ್ಲ. ಬ್ಯಾಂಕ್ ಮ್ಯಾನೇಜರ ನಾವು ಲಾಕರ್ ಐತತ್ ಇಲ್ಲಿ ಬಂಗಾರ ಇಟ್ಟೇವ್ರಿ. ನಮ್ಮ ಬಂಗಾರ ರೀ ಏನು ಸುರಕ್ಷೆ ಐತೈತೋ ಏನೈತೋ ನಮ್ಗೆ ಗೊತ್ತಿಲ್ಲ ರೀ. ಒಟ್ಟು ನಮ್ದು ಒಂದು 10 ತೊಲಿ ಬಂಗಾರ ಐತ್ರಿ ಈಗ ನಂದು ಅಂದ್ರೆ ನಮ್ದು ಎಷ್ಟು ಐತಿ ಇಲ್ಲಿ ಮನ್ಗುಳಿದು ಭಾಳ ಇರ್ಬೇಕು ರೀ.
ಎಷ್ಟು ಇಟ್ರಿ ಇಲ್ಲಿ?
ನಮಗೇನು ಒಟ್ಟು ಏನು ಹೇಳವಲ್ರಿ ಒಟ್ಟು.
ಹ್ಞೂ.
ಅದು ನಮಗೀಗ ಭಾಳ ಇದು ಆಗೈತ್ರಿ, ಈಗ ಭಯ ಆಗ್ಯದ್ರಿ.
ಭಯ ಆಗ್ಯದ.
ನಮ್ಮ ಬಂಗಾರ ಸೇಫ್ ಐತೋ ಏನಿಲ್ಲ ನಮಗೂ ಅವರು ಏನು ಬ್ಯಾಂಕ್ ಮ್ಯಾನೇಜರು ಏನು ಯಾರು ಏನು ಹೇಳತ್ತಿಲ್ಲ ರೀ ಒಟ್ಟು.
ಹ್ಞೂ.
ಅದರಿಂದ ನಮಗೆ ಸ್ವಲ್ಪ ಭಾಳ ಸಮಸ್ಯೆ ಆಗೈತ್ರಿ, ಇದು ಗೊಂದಲ ಆಗೈತ್ರಿ. ನಮ್ಮ ಬಂಗಾರ ಸುರಕ್ಷೆ ಐತೈತೋ ಏನು ಆಯಿತೋ ಏನು ಐತೋ ಏನು ಹೋಗ್ಯಾರ.
ಒಟ್ಟು ಗ್ರಾಹಕರಿಗೆ ಮಾಹಿತಿ ಕೊಡ್ಬೇಕಂತೀರಿ.
ಗ್ರಾಹಕರ ಮಾಹಿತಿ ಕೊಡ್ಬೇಕಲ್ರಿ. ನಾವು ಭಾಳ ಹೊತ್ತೈತಿ ಅದ್ರ ಸಂಬಂಧ ನಾವು ನಿಂತೇವ್ರಿ ಇಲ್ಲಿ.
ಈಗ ಒಂದ್ ವೇಳೆ ಬಂಗಾರ ಹೋಗಿದ್ರೆ ಬ್ಯಾಂಕ್ನಾರ ಕೊಡಿಸ್ಬೇಕದನ್ನ.
ಕೊಡ್ತಾರೆ ಮತ್ತು ಕೊಡಿಸ್ಬೇಕ್ರಿ ಸರ್. ಮತ್ತು ಯಾರು ಕೊಡಿಸ್ಬೇಕ್ರಿ? ನಾವು ದುಡ್ದು ದುಡ್ದು ತಂದು ಇಟ್ಟೇವ್ರಿ, ಏನು ನಾವು ಬಂಗಾರ ಇಲ್ಲ. ಮತ್ತು ನಾವು ಈಗ ಸದ್ದ ನಾವು ಬಂಗಾರ ಇಡ್ಬೇಕಂದ್ರೆ ರೀ ಹೊಲೊಳಗೆ ಹಾಕ್ಬೇಕಂದ್ರೆ ಕೃಷಿ ಹಾಕ್ಬೇಕು. ಈಗ ಸದ್ದ ಬೀಜ ಗೊಬ್ಬರ ರೀ, ಮಳೆ ಒಂದು ಆಗೈತಿ, ಮಳೆ ಚಲೋ ಆಗೈತೆ, ಅದಕ್ಕೆ ಮತ್ತು ಬೀಜ ಗೊಬ್ಬರ ತೊಗೊಳಕ್ಕೆ ನಾವು ಬಂಗಾರ ಇಟ್ಟೇವ್ರಿ. ಮತ್ತು ಅದ್ರ ಸಂಬಂಧ ಇಟ್ಟಿಲ್ಲ ರೀ. ಮತ್ತು ನಾವು ರೈತರ ಹತ್ರ ಎಲ್ಲಿ ರೊಕ್ಕ ಎಲ್ಲಿ ಬರ್ಬೇಕು ರೀ? ನಾವೇನು ಶ್ರೀಮಂತರಲ್ಲ ಏನೂ ಇಲ್ಲ ರೀ. ಅದ ಬಂಗಾರ ತೊಗೊಂಡಿರ್ತೇವೆ, ಬಂಗಾರ ಇಟ್ಟು ಅದ ಕೃಷಿ ಮಾಡತ್ತೇವೆ ರೀ. ಅದ್ರ ಸಂಬಂಧ ನಮ್ಗೆ ಭಾಳ ಭಯ ಆಗೈತೆ ರೀ.
ಹೋಗಿದ್ರೆ ಬ್ಯಾಂಕ್ನಾರ ಕೊಡಿಸ್ಬೇಕ.
ಕೊಡಿಸ್ಬೇಕ್ರಿ ಸರ್.
ದಿನಾಂಕ 26/5/2025ರಂದು ಮನಗೂಳಿಯಲ್ಲಿರುವಂತಹ ಕೆನರಾ ಬ್ಯಾಂಕಿನ ಮ್ಯಾನೇಜರ್ ಬಂದು ಒಂದು ಪೊಲೀಸ್ ಕಂಪ್ಲೇಂಟನ್ನು ಕೊಡ್ತಾರೆ. 24, 25 4 ಸ್ಯಾಟರ್ಡೆ ಮತ್ತು ಸಂಡೇ ಇದ್ದ ಸಮಯದಲ್ಲಿ ಅವರು 23ನೇ ತಾರೀಕು ರಾತ್ರಿ ಬ್ಯಾಂಕನ್ನು ಎಲ್ಲ ಕ್ಲೋಸ್ ಮಾಡಿ ಹೋಗಿರ್ತಾರೆ. ಅವರು 25ನೇ ತಾರೀಕು ಕ್ಲೀನಿಂಗಿಗೆ ಅಂತ ಅವರ ಪ್ಯೂನು ಬಂದು ಅದನ್ನು ಚೆಕ್ ಮಾಡಿದಾಗ ಲಾಕರ್ ಬ್ರೇಕ್ ಆಗಿರೋದು, ಅಂದರೆ The shutters ಏನಿರುತ್ತೆ ಅದು ಬ್ರೇಕ್ ಆಗಿರೋದು ಅವ್ರ ಗಮನಕ್ಕೆ ಬರುತ್ತೆ. ಸೊ ಅವರು ಬಂದು ಚೆಕ್ ಮಾಡ್ತಾರೆ. ಆಮೇಲೆ ತದನಂತರ ಪೊಲೀಸ್ ಇಲಾಖೆಯ ಗಮನಕ್ಕೆ ತೊಗೊಂಬರ್ತಾರೆ. ಸೊ ಅವರು ಈಗ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಸೊ ಸುಮಾರು 59 ಕೆಜಿ ಗೋಲ್ಡ್ ಏನವರು ಲೋನಿಗೆ ಅಂತಂತೇಳಿ ಕೊಟ್ಟಿದ್ದ ಜನ ಏನಿತ್ತು ಅದನ್ನು ಒಂದು ಲಾಕರಲ್ಲಿ ಇಟ್ಟಿದ್ದು ಕಳ್ಳತನ ಆಗಿದೆ ಅಂತಂತೇಳಿ. ಅದಕ್ಕೆ ಸಂಬಂಧಪಟ್ಟಂತೆ ಕ್ರೈಮ್ ನಂಬರ್ 69/25 ಅಂಡರ್ ಸೆಕ್ಷನ್ 331 ಮತ್ತು 305 BNS ಅಡಿಯಲ್ಲಿ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿದೆ. ಈಗಾಗಲೇ ಪೊಲೀಸ್ ಇಲಾಖೆ 8 ತಂಡಗಳನ್ನು ರಚನೆ ಮಾಡಿ ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಕೈಗೊಂಡಿದೆ. ಒಳಗಡೆ ಮೇನ್ ಲಾಕರ್ದು ಕೀ ಕೂಡ ಕಾಂಪ್ರಮೈಸ್, ಮೇಲ್ನೋಟಕ್ಕೆ ಕಾಂಪ್ರಮೈಸ್ ಆಗಿರೋದು ಒಂದು ಕಂಡು ಬರ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಎಲ್ಲ ಆಯಾಮಗಳಲ್ಲಿ ಪೊಲೀಸ್ ಇಲಾಖೆ ತನಿಖೆಯನ್ನು ಕೈಗೊಂಡಿದೆ.